ಅಯ್ಯೋ, ನೀವೇನಾರ ಮಾಡ್ಕೊಳ್ಳಿ, ಯಾರನ್ನಾರ ಇಟ್ಕೊಳ್ರಿ ಮನ್ಯಾಗ, ಯಾರನ್ನಾರ ಕಳಿಸ್ರಿ. ನಾನು ನಮ್ಮವಂತೂ ಹೊಕ್ಕಿವಿ. ಎತ್ತಿ ನಮ್ಗೇನ್ ಕೊಡ್ಬೇಕು ಕೊಟ್ಬಿಡವ ನೀನು. ಈ ಮನಿ ಬಾಡಿಗೆನೂ ಕೊಡ್ತೀನಿ ಅಂತ ಒಪ್ಕೊಂಡಿದ್ದೆ, ನಮ್ಗೊಂದಿಟ್ಟು ರೊಕ್ಕ ಕೊಟ್ಬಿಡು, ಹೊಕ್ಕಿವಿ ನಾವು.
ಅಯ್ಯ ತಡ್ಕೊಲೆ, ಏನ ಕುದ್ರಿ ಏರ್ ನಿಂತು ಬಿಟ್ಟಿಯಲ್ಲ, ಹೊಕ್ಕಿನ ಹೊಕ್ಕಿನ ಅಂತಂದ ಹಂಗ ಹೊಕ್ಕಿನಂದ್ರ ಕಳ್ಸ್ಬಿಡ್ತೀನಿ ಅಂತ ಮಾಡಿ ಏನ ನಿನ್ನ ನನ್ನ ತಡ್ಕ ಒಂದಿಟ್ಟ.
ಸಾವಿತ್ರಿ, ನೀನು ಮತ್ತೆ ಕಾರ್ತಿಕ ಇಲ್ಲೇ ಇರ್ತೀರಿ, ಮತ್ತಿನ್ನ ಮಾತಿಲ್ಲ ಹೆಚ್ಚು ಕಮ್ಮಿ. ಆಮ್, ನಡಿ, ನೀರು ಕಾಯಕಿಟ್ಟಿದ್ವಲ್ಲ, ಬಡ ಬಡ ತಗೊಂಡು ಹಾಕು, ನಾ ಜಳಕ ಮಾಡ್ತೀನಿ. ಹ್ಮ್ ಇನ್ಮ್ಯಾಗ ನಂದೆಲ್ಲ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದ, ಮನೆ ನೋಡ್ಕೊಳ್ಳೋ ಜವಾಬ್ದಾರಿ ಎಲ್ಲ ಸವಿತಂದ. ಏನ ಮತ್ತೆ ಈಕೆಂತ್ರು ಇರಲ್ಲ ಅಂತಾಳ, ಹೊಕ್ಕಿನಂತಾಳ, ಮತ್ತೆ ಆಕಿದೇನೈತಿ ನಾವ್ ಅದನ್ನೆಲ್ಲ ಆಕಿದ ಬಗೆಹರಿಸಿ ಕಳಿಸ್ತೀವಿ ಆಕಿನ ಹೋಗೊಳ್ಳಕ. ನೀನು ಮತ್ತ ನನ್ ಸರಿತಾ ಇಲ್ಲೇ ಇರ್ಬೇಕು, ಗೊತ್ತಾತಾ ಏನ?
ಆ ಇಲ್ಲ ಇಲ್ಲ, ನನ್ನ ಕೈಲಾಗತ್ತಿಲ್ಲ. ನಾನು ಯಾಕಿರ್ಬೇಕು? ನಾನು ಯಾವ್ದೇ ಕಾರಣಕ್ಕೂ ಇರಲ್ಲ. ನಾನು ಹೋಗ್ತೀನಿ. ನನ್ನ ಮಗಂದು ವಿದ್ಯಾಭ್ಯಾಸದೆಲ್ಲ ಪ್ರಾಬ್ ತೊಂದರೆ ಆಗುತ್ತಾ?
ಏನು ತೊಂದರೆ ಆಗಲ್ಲ, ನೀ ತಲೆ ಕೆಡ್ಸ್ಕೊಬೇಡ. ಮತ್ತೆ ಈಗ ಸೋಂಪುರದಾಗ ಸಾಲ ಇದೆಲ್ಲ, ಅದ ಸಾಲಿಗೆ ಹೋಗೋಲ್ಲಕ್ಕ. ಏನ್ ದಿನ ಒಂದಿಟ್ಟು ಅಡ್ಡಾಡ್ತಾನ ನೋಡ. ನಾನಂತರೂ ನಿನ್ನನ್ನು ಎಲ್ಲೂ ಕಳ್ಸಲ್ಲ ಅಂದ್ಮೇಲೆ ಕಳ್ಸಲ್ಲ ಅಷ್ಟ.
ಹೇಳಕತ್ತಾನಲ್ಲ, ಅರ್ಥ ಆಗತ್ತಿಲ್ಲ? ಹೇಳಕತ್ಮ ಮುಗಿದು ಹೋತ, ಇಲ್ಲೇ ಇರ್ಬೇಕ ಇರ್ಬೇಕ. ಅದೇನದ ನಿಂದ? ಆ ನಾ ಹೇಳಿನಿಲ್ಲ, ಒಂದ್ ಎಂಟು ಮಂದಿ ಕರ್ಕೊಂಡ್ ಬರ್ತೀನಿ ಊರ್ ಹಿರಿಯರ್ನ, ಅವ್ರ ಮುಂದ್ ಕೇಳ್ತೀನಿ ಹಿಂಗ್ ಮಾಡೋದ್ ಸರಿ ಏನ ಅಂತಂದ. ಅದ್ ಅವ್ರು ಯಾರು ಹೇಳ್ತಾರ ಗಂಡನ್ ಬಿಟ್ಟು ಹೆಂಡ್ತಿ ಹಿಂಗ್ ಹೋಗೋದು ಯಾರು ಸರಿ ಅಂತಾರ ಹೇಳ್ತೀನಿ ಅವಾಗ ನಿನಗ. ನಾನು ನೋಡೇ ನೋಡ್ತೀನಿ, ನಾನು ನೋಡಕತ್ತೀನಿ ನೋಡಕತ್ತೀನಿ, ಅಷ್ಟು ಅಷ್ಟು ಗೋಗರಕತ್ತಾನ ಪಾಪ, ಇರು ಇರು ಅಂತಂದ ನಿನ್ ಮನೆಯ ವಿಷಯನೇ
ಅಲ್ಲ, ನನಗೆ ಈ ಮನೆಗೆ ಇರಕ್ಕೆ ಇಷ್ಟ ಇಲ್ಲ, ನಂಗೆ ಚಾಕ್ರಿ ಮಾಡೋಕ್ಕೆಲ್ಲ ಆಗೋದಿಲ್ಲ. ನಾನು ಇತ್ತದ್ ನೋಡ್ಕೋಬೇಕಂತ, ಆಕಿ ಮನೆ ನೋಡ್ಕೋತಾಳಂತ. ರೊಕ್ಕ ರುಜಿ ಅದ್ರದ್ದೇನು ರೀ? ನಾನು ಅಲ್ಲಿ ನಂದೆಲ್ಲ ಆಸ್ತಿ ಐತಲ್ಲ, ಅದನ್ನೆಲ್ಲ ನನ್ನ ತಮಗೆ ಕೊಟ್ಬಿಟ್ಟಿನಿ. ನನಗಂಕರ ಏನೂ ಅಧಿಕಾರ ಇಲ್ಲ, ಎಲ್ಲ ಗಂಡ್ಮಗ್ಗ ಸೇರತ್ತ. ನಮ್ಮ ತಮ್ಮ ನನ್ನ ಹೆಸರಲ್ಲಿ ಬರಿತೀನಿ ಅಂದ, ನಾನ ಬೇಡ ಅಂದೆ. ಅಲ್ಲವ, ಬರಿತೀನಿ ಅಂದ್ರೆ ಬರ್ಸ್ಕೊಂಬಿಡ್ಬೇಕಲ್ಲ. ಈಗ ನೋಡು, ನಿನ್ನ ಹೊಟ್ಟೆಗೆ ಒಂದು ಕೂಸು ನಿಂತೆ, ಹೆಂಗ ಒಟ್ಟು ಚಲೋ ಆಗಕತ್ಯ. ಏನವ ನೀನು? ಅಲ್ಲವ ಸಾವಿತ್ರಿ, ನೀನು ನನ್ನ ಗಂಡನ ಉಳ್ಸ್ಕೊಳಕ್ಕೆ ಎಷ್ಟು ಕಷ್ಟಪಟ್ಟಿಯಲ್ಲ, ಈಗ ಯಾಕೆ ಹೊಕ್ಕಿನ ಹೊಕ್ಕಿನ ಅಂತಿದಿ? ನನಗಂತೂ ನೀನ ಮುದ್ದಿನ ಸೊಸಿ. ಆ ಯಾಕಂದ್ರ ನನಗೆ ತಯಾರಿದ ಮೊಮ್ಮಗನ್ನ ನೀನು ಕೊಟ್ಟು ನನ್ನ ಅಜ್ಜಿ ಪಟ್ಟ ಇರ್ಸಿದ್ದಕ್ಕೆ ನೀನು. ಹಂಗಾಗಿ ನೀನು ನಮ್ಮ ಮನೆ ಬಿಟ್ಟು ಎಲ್ಲೂ ಹೋಗ್ತಕ್ಕದ್ದಲ್ಲ. ಏನು ಒಂದು ಹೊತ್ತು ಉಣ್ಣಾಕಿರ್ತು ಇಲ್ಲ, ಗಂಡ ಮನೆಗೆ ಇರ್ತೀಯ, ಅದಕ್ಕೆ ಹೆಂಗ್ಸ್ರಂತಾರವ ಚಂದಾಗ ಬಳ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಬಿಡು, ನಾನಂತೂ ನಿನ್ನೆಲ್ಲೂ ಕಳ್ಸೋದಿಲ್ಲ.
ಲೇ, ಏನ್ ಮಾಡಕತ್ತಿ ಪವಿತ್ರ? ಬಾ, ನಾ ಊರಿಗೆ ಹೋಗೋಣ. ಯವ್ವ, ನನ್ನ ಆಸ್ತಿ ಪತ್ರ ಎಲ್ಲ ಕೊಟ್ಬಿಡ್ರಿ, ನಮ್ಗೆ ಏನದ ಅವ್ನು ಕೊಟ್ರಿ ಅಂದ್ರೆ ನಾವು ಹೊಕ್ಕಿವಿ, ನಮ್ಗೆ ಹೊತ್ತಾಗೈತಿ.
ಆತದಿಯಮ್ಮ, ಹೋಗುವಂತೆ ಅಂತ ತಡ್ಕ ಹೋಗೇ ಬಿಡುವಂತ್ರಿ ಅಂತ. ನೀವು ಇರ್ತೀನಂದ್ರೆ ನಾನೇ ನಿಮ್ಮನ್ನ ಇಟ್ಕೊಳೋದಿಲ್ಲ ತಗೋ. ಸಾವಿತ್ರ ನಡಿ, ನಾನು ನಿನ್ನ ಕೆರೆಗೆ ಹೋಗಿ ಬಟ್ಟೆ ಹಾಕೊಂಬರನ, ಅವ್ರು ಹೊಕ್ಕಾರಂತ ಅವ್ರ ಆಸ್ತಿ ಪತ್ರ ಕೊಟ್ಟು ಕಳಿಸ್ತೀನಿ. ಇನ್ನೇನೈತಿ, ಬಾ ಲಗು ಲಗು ಬಾ. ಸರ ಸರ ಕಾರ್ತಿಕನ್ ಸಾಲಿ ಕಳ್ಸಾನಂತ. ಅಯ್ಯ, ನಾನು ಈ ಮನೆಗೆ ಇರಕ್ ಒಲ್ಲೆ ಅಂದ್ರೆ ನಿಮ್ಗೆ ಯಾಕ ಯಾರಿಗೂ ಅರ್ಥ ಆಗ್ತಿಲ್ಲ.
ಅಲ್ಲವಾ, ಗಂಡ ಮುಖ್ಯ ಗಂಡ ಮುಖ್ಯ ಅಂತ ನೀನು ಇಷ್ಟ ದಿನ ಹೇಳ್ದಾಕಿ ಈಗ ಗಂಡ ಬಿಟ್ಟು ಹೆಂಗಿರ್ತೀವ?
ಉತ್ತರ ಕೊಡ, ಕುಂಟಿ ಬಿಲ್ಲಿ ಆಡಕ್ಕೆ ಉತ್ತರ ಕೊಡು, ಏನಂತಿದೆ?
ಯಮ್ಮ ಹೇಳಕತ್ತಿ ನಾನು, ನನ್ನ ಬಾಯಿ ಮೊದ್ಲ ಸರಿ ಇಲ್ಲ, ತಡುಬಡ ನನ್ನ.
ಮಾತಾಡ್ಲೆ, ಅದ್ ಏನ್ ಬಾಯಿ ಸರಿ ಇಲ್ಲ ನಾನು ನೋಡ್ರಿ ನೋಡ್ತೀನಿ. ಬರೀ ಅನ್ನದಾತಲ್ಲ, ಬಾಯಿ ಸರಿ ಇಲ್ಲ ಬಾಯಿ ಸರಿ ಇಲ್ಲ. ಏನಕ್ಕೆ ನೀ ಬಾಯಾಗ? ಏನು ಊರ್ ಹೊರಗಲ್ ಜಾಗ ನಿನ್ ಬಾಯಾಗ ಐತೆ ಹೆಂಗ?
ಮುದುಕಿ.
ಅಯ್ಯ, ನೀನೇನು ಮುದುಕ ಆಲಾರ್ದ ಹೊಕ್ಕೇನ? ಆ ಮುದುಕಿ ಅಂತೀಯಲ್ಲ ನನಗ, ನೀ ಮುದುಕ ಆಲಾರ್ದ ಹೊಕ್ಕಿರಿ? ಆ ಬಂದ್ಲಿಕ್ಕಿ ಮುದುಕಿ ಅಂತ.
ಸಾವಿತ್ರಿ ಬೇಡ, ಇಲ್ಲೇ ಇರು ಅಷ್ಟ. ನಡ್ರಿ, ನಿಮ್ ನಿಮ್ ಏನೇನ್ ಕೆಲಸದ ಮಾಡ್ಕೊರಿ.
ಏಯ್, ನಿನಗೊಮ್ಮೆ ಹೇಳಿದ ಅರ್ಥ ಆಗತ್ತಿಲ್ಲ, ಎಂತವದಿ ನೀನು? ನಾನು ಇರಕ್ಕೂ ಅಲ್ಲ ನಿನ್ ಜೊತೆಗೆ. ನೋಡಿಲ್ಲಿ, ನಿನ್ಕಿಂತ ನನ್ನ ಹಳೆ ಗಂಡನ ವಾಸ್. ಅಯ್ಯಯ್ಯೋ,
ಏನು ಹಳೆ ಗಂಡನ? ಅಂದ್ರ ಅಂದ್ರ ಸರಿತಕ್ಕ ಸರಿತಕ್ಕ, ಆಕಿ ಆಕಿ ಬಾಯಿಂದ ಸತ್ಯ ಬಿಡಿಸು, ಆಕಿ ಬಾಯಿಂದ ಸತ್ಯ ಬಿಡಿಸು. ಯಾ ಯಾ ಸತ್ಯ ಬಿಡಿಸ್ತಿ, ಏನ್ ಬಿಡಿಸ್ತಿ ಬಾ, ನಾ ಹೋಗ ನಮ್ಮ ಪಾಡಿಗೆ. ನಮಗೂ ಚಲೋ ಸಿಕ್ಕತ್ತಲ್ಲ ಈಗ ಸಂಬಂಧ, ಅದ್ರ ಕಡೆ ನಾವು ಗಮನ ಕೊಡೋಣ. ಏನ್ ಮಾಡ್ತೀಯ ತನ್ ತಗೊಂಡು ಮೂರ್ ಮೂರ್ ಹೆಂಡತಿ ಮಾಡ್ಕೊಂಡು ಅಡ್ಡಾಡತನ್ನ.
ಅತ್ತಿಯಮ್ಮ, ಏನ್ ಹೇಳಕತ್ತೀರಿ ನೀವು? ಪವಿತ್ರಗೆ ಇನ್ನೊಂದು ಮದುವೆ ಮಾಡಕತ್ತೀರಾ?
ನಿನ್ ಮುಂದೆ ಏನವ ಮುಚ್ಚು ಮರಿ, ನಿನ್ ಮುಂದೆ ಏನು?
ಹೌದ್ ನೋಡು,
ಈಗ ಇಲ್ಲಿ ನಿಂತಾಳಲ್ಲೀಗ
ಈಕೆ ನಮ್ಮ ಸರಿತಾನ ಅತ್ತಿ, ಇವ್ರ ಕಡೆಗೆ ಒಂದು ಸಂಬಂಧ ಐತಂತ. ಹುಡುಗ ಒಂದಿಟ್ಟು ಪೋಲಿಯೋ ಇದಾಗೈತಂತ, ತಗ ಚಲೋ ಅದನ, ಆಸ್ತಿ ಐತಿ ಎಲ್ಲ ಐತಿ, ಅತಗ ನನ್ನ ಮಗಳು ಕೊಡ್ತೀನಿ. ಈಗ ಹೇಳ್ತಾರಂತಿವ್ರು ಹೇಳಿ ಹಿಂಗ ಯಾಣೆ ಸಂಬಂಧ ಹಿಂಗ ಏನೂ ಆಗಿಲ್ಲ ಹಿಂಗೆಲ್ಲ ಹೇಳಿ ಮಾಡಿಸ್ತೀನಿ ಅಂತ ಹೇಳ್ಯಾರ. ನಾವು ಅಲ್ಲಿಗೆ ಹೊಂಟಿವಿ ನೋಡಿ. ನೀನು ನಮ್ಮನ್ನ ಇಟ್ ಇಟ್ಕೋತೀನಂದ್ರು ನಾವಿರೋದಿಲ್ಲ. ನೀಗೆ ನಮ್ಮ ಆಸ್ತಿ ಪತ್ರ ಕೊಡ್ತೀಯಾ ಕೊಡೋದಲ್ಲ?
ಏನ್ ಹೇಳಕತ್ತೀರಿ ನೀವೆಲ್ಲ?
ಅತ್ತೀರ ಒಬ್ಬ ಬೇಕಿದ ಮುಗ್ಸುನ್ರಿ ಮೊದ್ಲು. ಈಗಿದ ಸಾವಿತ್ರಿಯನ್ನ ಸತಿ ಸಾವಿತ್ರಿದ ಮುಗ್ಸುನ್ ಮೊದ್ಲ. ಹೌದು, ಏನ್ ಹೇಳ್ಬೇಕು ಸತ್ಯ, ಏನ್ ಗೊತ್ತಾಗ್ಬೇಕು ನಿನಗ? ನಂದೇನ್ ಮುಗಿಸ್ತಿ? ನಾನ ಹೇಳ್ತೀನಿ ನೋಡು, ಕೇಳು, ಕೇಳಿಸ್ಕೊ ಚಂದ ಕಿವಿ ತೆಗೆದು. ನಿನ್ನ ಗಂಡಗೂ ನನಗೂ ಏನೂ ಸಂಬಂಧ ಇಲ್ಲ. ಎಲ್ಲೇ ರೋಡ್ನ್ಯಾಗ ಬಿದ್ದಾಕಿನ್ನ ಚಂದ ಕರ್ಕೊಂಬಂದು ಒಂದು ಮನಿ ಇಟ್ಟು ಗೌರವವಾಗಿ ನನ್ನನ್ನು ನೋಡ್ಕೊಂಡಿದ್ದು ನಿನ್ನ ಗಂಡ, ಅಣ್ಣನ ಸ್ಥಾನದಾಗ ಇದ್ಕೊಂಡು. ಅಷ್ಟ ಅಲ್ಲ, ಯಾಕ ನನಗೆ ಅಷ್ಟು ಮಾಡ್ಯಾನ ಅಂತ ನಿನಗೆ ಬರ್ಬೋದು ನಿನಗ ಮನಸ್ನ್ಯಾಗ ಆ ಪ್ರಶ್ನೆ. ಆ ಪ್ರಶ್ನೆ ಕಾರಣ ನನ್ನ ಹಳೆ ಗಂಡ ನಿನ್ನ ಗಂಡ ಇಬ್ರು ಪ್ರಾಣ ಸ್ನೇಹಿತರು. ನನ್ನ ಗಂಡ ನಾನು ಕುಡ್ದು ಕುಡ್ದು ನನ್ನನ್ನೂ ಹೊರಗೆ ಹಾಕಿದ್ದಲ್ದ, ತಾನು ಎಲ್ಲ ಆಸ್ತಿ ಮಾರ್ಕೊಂಡು ಬೀದಿ ಬಂದ ಕಾರಣ ನಾನು ಅತ್ತಿಗೆಮ್ಮನ ಸ್ಥಾನದಾಗ ಅದೀನಿ ಅಂತ ಹೇಳಿ ನಿನ್ನ ಗಂಡ ನನ್ನ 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 ಮಗನ್ನ ಅಲ್ಲಿಟ್ಕೊಂಡು ಸಾಕಾಕತ್ತಿದ್ದ. ಏನ್ ಹೇಳಕತ್ತಿ ನೀನು? ನಾಚಿಕೆಗಲ್ಲ? ನಿನ್ನ ಅತ್ತಿಗೆ ಸ್ಥಾನದಾಗ ಇಟ್ಟತನ್ ಜೊತೆಗೆ ನೀನು ಥೂ,
ಏನ್ ಮಾಡ್ಲಿ,
ಏನು ಮಾಡಂತಿ ನೀ ನನ್ನ? ಹ್ಮ್, ಎಷ್ಟಾಕೊಂದು ಆಸೆ ಇಟ್ಕೊಂಡು ನಾನು ಮದುವೆ ಆದ್ರ ನನ್ನ ಗಂಡ ನನ್ನನ್ನ ಒಂದು ಒಂದು ಜೀವರ ಪ್ರಾಣಿ ಅಂತಾನೂ ನೋಡ್ಲಿಲ್ಲ. ಒಂದು ಜೀವರ ಪ್ರಾಣಿ ಅಂತಾನೂ ನೋಡ್ಲಾರ್ದಂಗ ನಾನು ಹೊಡೆಯೋದು ಬಡಿಯೋದು ಮಾಡ್ತಿದ್ದ. ಆದ್ರ ನಿನ್ನ ಗಂಡ ನಿನ್ನ ಮೇಲೆ ಪ್ರಾಣನ ಇಟ್ಕೊಂಡಿದ್ದ. ಮಾತೆತ್ತಿದ್ರೆ ಸರಿತಾ, ಮಾತೆತ್ತಿದ್ರೆ ಸರಿತಾ.
ಅದಕ್ಕೆ ಅದಕ್ಕೆ ನಾನು ಅವ್ರ ಪ್ರೀತಿ ಮಾಡೋದು ಅವ್ರದ್ದೆಲ್ಲ ನೋಡಿ ನೋಡಿ ನನಗೂ ಅನಿಸ್ತು, ಇವ್ರು ಯಾಕೆ ನನಗೆ ಗಂಡಾಗ್ಲಿಲ್ಲ ನನಗೆ ಗಂಡಾಗ್ಲಿಲ್ಲ ಅನ್ಕೋತಿದ್ದೆ. ಆಗ ಭಗವಂತನ ಏನ ಗೊತ್ತಿಲ್ಲ, ನನಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಅವ್ರಿಗೆ ತಲೆಗೆ ಏಟು ಬಿಡಿಸಿ ನನ್ನ ಮನೆ ಬಾಗ್ಲಿಗೆ ಬಂದು ಬಿದ್ದಿದ್ರು. ನಾನು ಏನಾತಣ್ಣ ಅಂತ ಕೇಳಿದೆ, ಯಾರು ನೀವು ಅಂದ್ರು. ನಂಗೆ ಅವಾಗಲೇ ಗೊತ್ತಾಗಿದ್ದು ಇವ್ರಿಗೆ ತಲೆ ಏಟು ಬಿದ್ದಿದ್ದಕ್ಕೆಲ್ಲ ಹಳೇದು ಮರ್ತಾರಂತ ಹೇಳಿ, ಇದ ಒಳ್ಳೆ ಟೈಮ್ ಅಂತ ಹೇಳಿ ನೀವು ನನ್ನ ಗಂಡ ಅಂತ ಹೇಳ. ಅವರು ಹಂಗ ಅಂದ್ರು. ಆದ್ರೆ ನನಗೇನು ಗೊತ್ತಿತ್ತು, ನಾನು ಸುಖವಾಗಿ ಬಾಳೆ ಮಾಡ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಇವರು ಹಳೇದೆಲ್ಲ ಮರ್ತು, ಅವ್ರ ನೌಕರಿ ಇರೋದ್ನು ಮರ್ತು ಇಲ್ಲಿ ಇಲ್ಲಿ ವ್ಯವಸಾಯ ಮಾಡ್ಕೊಂಡು ಹಳ್ಳಿಯಾಗಿಡ್ತೀನಿ ಅಂದ್ರೆ ನನಗದಕ್ಕೆ ಆಗೋದಿಲ್ಲ ಆಗೋದಿಲ್ಲ. ಇವ್ರು ಕಾರ್ತಿಕ ಇವ್ರ ಮಗುನ ಅಲ್ಲ, ಕಾರ್ತಿಕ ಇವ್ರ ಮಗನೇ ಅಲ್ಲ, ನನ್ನ ಗಂಡನ ಮಗ. ಇವರು ನನ್ನ ಗಂಡ ಪ್ರಾಣ ಸ್ನೇಹಿತ ಸ್ನೇಹಿತರು. ಅದ ಮುಲಾಜಿಗೆನೆ ಅವರು ಪಾಪ ಹೋದಾಗ ಬಂದಾಗ ನನಗೊಂದಿಷ್ಟು ರೊಕ್ಕ ಕೊಟ್ಟು ನನ್ನ ನನ್ನ ಮಗನ್ನ ನೋಡ್ಕೊಂಡು ಬಂದ್ರು. ಸೋಂಪುರಾಗೂ ಅಷ್ಟ, ನಾನೆಲ್ರಿಗೂ ಇವ್ರು ನಮ್ಮ ಯಜಮಾನ್ರಂತಾನೆ ಹೇಳೀನಿ. ಏಕಂದ್ರ ಇವರು ಪ್ರೀತಿ ಮಾಡೋದು ಕಾಳಜಿ ಮಾಡೋದು ನನಗೆ ಭಾಳ ಇಷ್ಟ ಆಗಿತ್ತು. ಆದ್ರೆ ನಾನು ಪ್ರೀತಿ ಕಾಳಜಿಯಿಂದ ಏನು ಆಗಲ್ಲ ಅಂತ ಅರ್ಥ ಮಾಡ್ಕೊಂಡಿರಕ್ಕಿ. ಹಾಗಾಗಿ ನಾನು ಯಾವ್ದ ಕಾರಣಕ್ಕೂ ಈ ಮನೆಗಿರಲ್ಲ. ಹಂಗಂತೇಳಿ ಆ ಹಳೆ ನನ್ನ ಗಂಡ ಅದಾನಲ್ಲ, ಅವನ ಜೊತೆಗೂ ನಾ ಹೋಗಲ್ಲ. ನೋಡ್ತೀನಿ ಜೀವನ ಹೆಂಗೆ ಮಾಡುತ್ತೋ ಹಂಗೆ ಮಾಡ್ತೀನಿ. ನಾನಂತೂ ಯಾವ್ದೇ ಕಾರಣಕ್ಕೂ ಇವನ ಜೊತೆಗಿರಲ್ಲ.
ನಿನ್ನ ನಾನು ಎಷ್ಟು ನಂಬಿದ್ನಲ್ಲ ಸಾವಿತ್ರಿ, ನಿನ್ನ ಎಷ್ಟಕ್ಕೂ ನಂಬಿದ್ನಲ್ಲ, ನನಗ್ ಮೋಸ ಮಾಡಕ್ ಹೆಂಗ್ ಮನಸ್ಸಾತ್ ನಿನಗ?
ಹೌದು, ನಾ ಮೋಸ ಮಾಡಿ ನೋಡು. ನನಗೆ ರೊಕ್ಕ ಬೇಕಾಗಿತ್ತು, ಅದಕ್ಕೆ ನಾ ಮೋಸ ಮಾಡೀನಿ. ನನಗೇನು ಕೊಡಬೇಕೋ ಅದು ಕೊಟ್ಬಿಡ್ರಿ, ನಾ ಇಲ್ಲಿಂದ ಹೋಗ್ಬಿಡ್ತೀನಿ. ಎಲ್ಲ ಚಿನಾಲಿ, ನಿನ್ನನ್ನೇನು ಹೇಳ ನಾನು? ಇಷ್ಟೆಲ್ಲ ಆದ್ಮೇಗೂ ನಿನಗ ಕೊಡ್ತೀವನ ರೊಕ್ಕನ? ಕೈಯಾಗ ಚಿಪ್ಪ ಕೊಡ್ತೀವಲ್ಲೇ ನಿನಗ? ಹೇಳಾಕತ್ತಿ ನಾನು. ನಾ ಮತ್ತಿನ ಊರನಾರ್ನ ಎಲ್ಲಾರನ್ನೂ ಕೂಡ್ಸಿ ಮತ್ ನಿನ್ ಹೆಣ ಎತ್ತಕಿನ ಮುಂಚೆಕ ಇಲ್ಲಿಂದ ಕಾಲ್ ಕಿತ್ತಿ ನಿನಗ ನಿನ್ನ ಮಗ್ಗ ಉಳಗಾಲ ಐತನಕ. ಇಲ್ಲ ಅಂದ್ರ ಮತ್ತ ಏನಕ್ಕಿಯ ನೀ ನನ್ನ ಕೈಯಾಗ? ಆ ಪಾಪ ನನ್ನ ಮಗ ದೇವ್ರಂತವ, ಒಳ್ಳೆ ಮನಸ್ಸಿನವನ್ನ ಹಿಂಗ ನೀನು ದುರುಪಯೋಗ ಪಡಿಸ್ಕೊಳದ. ನನ್ನ ನನ್ನ ಸೊಸಿ ಬಸರಾದ್ಲು ಸರಿ ಹೋತು, ಇಲ್ಲ ಅಂದಿದ್ರ ನನ್ ಎಷ್ಟು ಹಾಳು ಹಾಳು ಮಾಡ್ತಿದ್ದೆ ನನ್ನ ಮಗನ ಜೀವನಾನ ನೀನು. ಅದ್ಯಾಕೆ ಕೊಡಲ್ಲ ನೀವು ನನಗೆ ಐದು ಸಾವಿರ ರೂಪಾಯಿ? ಇದು ಕೊಡಲ್ಲ, ನಾನು ಸೋಂಪುರವ್ರು ಕರ್ಕೊಂಡ್ ಬರ್ತೀನಿ. ಅವ್ರೆಲ್ಲಾರು ಇವ್ರು ನಮ್ಮ ಮನೆಗೆ ಬರೋದು ಹೋಗೋದು ನೋಡ್ಯಾರ, ಎಲ್ಲಾರು ಗಂಡ ಅಂತ ಅನ್ಕೊಂಡಾರ, ನಾನೇನ್ ಬಿಡೋದಿಲ್ಲ.
ಆತವ ಆತ, ಒಂದಿಟ್ಟು ಸಮಾಧಾನ ಮಾಡ್ಕೋ. ಯಾಕಂಗ್ ಕೂಗ್ಯಾಡ್ ಕಿರ್ಚಾಡ್ ಮಾಡ್ತಿದಿ? ಆತ, ನಿನಗ ಐದ್ ಸಾವಿರಲ್ಲ, ಈಗ ತನ್ನ ಹತ್ರ ರೊಕ್ಕಿಲ್ಲ, ಕೊಡೋದಿಲ್ಲ. ಸುಮ್ನೆ ಹಿಂತಾಗಿ ಇದ್ದು ಬಿಡಲ್ಲ. ಸೋಂಪುರರ್ ಕಣ್ಣಿಗೆ ಹೆಂಗೋ ಹೆಂತಿಗ್ಯಾ? ಈಗೂನು ಇಲ್ಲಿ ಬಂದಾಗ ಎಲ್ಲಾರು ಅದ್ನ ಅನ್ಕೊಂಡಾರ. ಎಲ್ಲಾರು ಮಾಸ್ತರ್ಗ್ ಮೂರ್ ಮಂದಿ ಹೆಂಡ್ತ್ಯಾರ ಮೂರ್ ಮಂದಿ ಹೆಂಡ್ತ್ಯಾರ ಅಂದಾರ. ಮತ್ ಮೂರನೇದಕ್ಕೆ ಯಾಕೆ ಮನ್ಯಾಗ ಇದ್ದು ಬಿಡು, ಯಾಕೆ ತಲೆ ಕೆಶಂತಿ? ಮತ್ತೆ ಬೇಕು ನಿಂಗ್ ರೊಕ್ಕ ರುಜಿನ? ನೀನ ಅಂದಿಲ್ಲ ಈಗ ನಿನಗೋಗಿ ತಾಳಿ ಕಟ್ಟಿಬಿಡ್ತಾನ ತಗೋ, ಇಲ್ಲೇ ಮನ್ಯಾಗ ದೇವ್ರ ಫುಟ್ಟ ಮುಂದೆ.
ಬ್ಯಾಡ್ರಿ ಅಮ್ಮರ, ಅಂತ ತಪ್ಪು ನಿರ್ಧಾರ ಮಾಡಬೇಡ್ರಿ. ನಾನು ನನ್ನ ಹೆಂಡತಿಗೆ ನಾ ಬುದ್ಧಿ ಹೇಳಿ ನಾ ಕರ್ಕೊಂಡು ಹೋಗ್ತೀನಿ.
ನೀವ್ಯಾಕೆ ಬಂದ್ರಿ ಇಲ್ಲಿಗೆ? ನೀ ಯಾಕೆ ಬಂದು ಇಲ್ಲಿಗೆ ಅಂತಿ ನಾನು?
ಬಿಟ್ಬಿಡು, ಇದನ್ನೆಲ್ಲ ಬಿಟ್ಬಿಡು ಸಾವಿತ್ರಿ. ನನ್ನ ದೋಸ್ತಗ ನೀ ಅನ್ಯಾಯ ಮಾಡಕ್ ಹೊಂಟಿದಿ, ಇದು ನಿನಗ ಚಲೋ ಅಲ್ಲ.
ನೋಡ್ರಿ, ನಾನಂತೂ ಯಾವ್ದ ಕಾರಣಕ್ಕೂ ನಿಮ್ಮ ಜೊತೆ ಬರೋದಿಲ್ಲ. ನೀವು ಮತ್ತೆ ಅದ ಇವತ್ತು ಕುಡಿಯಲ್ಲ ಅಂತೀರಿ, ನಾಳೆ ಮತ್ತೆ ಕುಡ್ಕೊಂಬಂದು ನನ್ನ ನನ್ನ ಮಗನ ಮೈಯೊಳ್ಳೆ ಹೊಡೆದ್ರ ದಿನ ಒಂದ್ಗೂ ನಾನು ಅದನ್ನ ಮಾಡಿ ಇರಕ್ಕಾಗಲ್ಲ ರೀ. ನನ್ ನೀವು ಬೇಡ ಅಷ್ಟ.
ನೋಡಪ್ಪ, ನಿನ್ನ ಹೆಸರು ಏನ ಎತ್ತ ನನಗಂಕರು ಗೊತ್ತಿಲ್ಲ, ನನಗದು ಬೇಡ. ಆದ್ರ ನೀನ್ ಒಬ್ಬವ ದಾರಿ ತಪ್ಪಿದ್ದಕ್ಕ ಏಸ್ ಮಂದಿ ಜೀವನ ಇಲ್ಲ ತಂತ್ರ ಆಗೈತಿ ನೋಡ್, ಲೆಕ್ಕ ಹಾಕ್ ನೀನ. ನೀನೊಬ್ಬವ ಕುಡಿಯೋದ್ ಬಿಟ್ಟ ಚಂದಗ ಬಾಳೆ ಮಾಡ್ಕೊಂಡು ಹೋದಿ ಅಂದಿದ್ರ ಆಕ್ಯಾಕ್ ಹಿಂಗಕ್ಕಿದ್ಲು ನೋಡಾಕ್ ನೀನು ಜಮೀನ್ದಾರ್ ಮನೆ ಹತ್ನ ಏನ್ ದೊಡ್ಡ ಮಂತಂದಾತ ಅನ್ನಂಗ್ ಕಾಣ್ತಿದಿ. ಆ ಹಿಂಗಿದ್ದಾಗ ಕುಡಿಯೋದು ಹೊಡೆ ಕುಡ್ಕೊಂಬಂದ್ ಹೊಡೆಯೋದು ಬಡಿದು ಮಾಡೋದ್ ಯಾಕ ಮ್, ನೀನು ಮಕ್ಕಳನ್ನ ಹಿಂತಿಗೆ?
ಅಮ್ಮರ, ಆಕಿಗೆ ಒಂದ ಒಂದು ಅವಕಾಶ ನನಗೆ ಕೊಡನ್ರಿ. ಒಂದು ಅವಕಾಶ ನನಗೆ ಕೊಟ್ಟು ನೋಡನ್ರಿ, ನಾನು ಆಕಿನ ಭಾಳ ಚಂದ ನೋಡ್ಕೊಂತೀನಿ.